ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಅಕ್ಟೋಬರ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲೇ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲದಂತಾಗಿದೆ. ನಗರದ ಹೃದಯ ಭಾಗದಲ್ಲೇ ಹತ್ತು ವರ್ಷದ ಬಾಲಕಿ ಮೇಲೆ ಅತ್ಯಾಚಾರವೆಸಗಿ ಹತ್ಯೆ ಮಾಡಿರುವ ಆರೋಪಿಗೆ ಕಠಿಣ ಶಿಕ್ಷೆ ನೀಡುವಂತೆ ಆಗ್ರಹಿಸಿ ಬಿಜೆಪಿ ನಗರ ಮಹಿಳಾ ಮೋರ್ಚಾ ಕಾರ್ಯಕರ್ತರು mysuru ಜಿಲ್ಲಾ ನ್ಯಾಯಾಲಯದ ಎದುರಿನ ಮಹಾತ್ಮ ಗಾಂಧೀಜಿ ಪುತ್ಥಳಿ ಬಳಿ ಶನಿವಾರ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ರೇಣುಕಾ ರಾಜು, ಮಾಜಿ ಉಪಮೇಯರ್ ರೂಪಾ, ಸವಿತಾ ಗೌಡ, ಮಾಲಿನಿ, ಪುಷ್ಪಮಾಲಿನಿ ಸೇರಿದಂತೆ ಮಹಿಳೆಯರು, ಮುಖಂಡರು ಉಪಸ್ಥಿತರಿದ್ದರು.
ಮಹಿಳಾ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಮಹಿಳಾ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಮಹಿಳೆ ಮಹಿಳಾ ಸಚಿವೆಯಾಗಿ ಮಹಿಳೆಗೆ ರಕ್ಷಣೆ ಕೊಡ್ತಾ ಇರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ಗೆ, ಮಹಿಳಾ ಆಯೋಗದ ಅಧ್ಯಕ್ಷೆ ಲಕ್ಷ್ಮೀ ನಾಗ್ ಚೌಧರಿ ಅವರಿಗೆ, ಲಕ್ಷ್ಮೀ ನಾಗ್ ಚೌಧರಿ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಮಹಿಳಾ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರ್ತಕ್ಕಂಥ ಪೊಲೀಸರ ವೈಫಲ್ಯಕ್ಕೆ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿರ್ತಕ್ಕಂಥ ಪೊಲೀಸ್ ಪೊಲೀಸರಿಗೆ, ಮಹಿಳೆಯರಿಗೆ ರಕ್ಷಣೆ ನೀಡ್ತಿರ್ತಕ್ಕಂಥ ಪೊಲೀಸರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ? Down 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 down. ಅಪ್ರಾಪ್ತೆ ಬಾಲಕಿಯ ಮೇಲೆ ಒಂದು ಅತ್ಯಾಚಾರ ಆಗಿದೆ. ಅದನ್ನ ನಾವು ಖಂಡಿಸಿ ಇವತ್ತು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಕಾನೂನಿನ ಸುವ್ಯವಸ್ಥೆ ಹೇಗೆ ಹದಗೆಟ್ಟಿದೆ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಿದೆ. ಸೊ ಈಗಾಗಲೇ ಸರಣಿ ಕೊಲೆಗಳು ಮೈಸೂರಿನಲ್ಲಿ ನಮ್ಮೆಲ್ಲರನ್ನು ಎದೆ ನಡುಗಿಸುವ ನಿಟ್ಟಿನಲ್ಲಿ ಇವತ್ತು ಆಗ್ತಾ ಇದೆ. ಕಾನೂನಿನ ಸುವ್ಯವಸ್ಥೆ ಏನಾಗಿದೆ ಮೈಸೂರಿನಲ್ಲಿ? ನಮ್ಗೆ ನಿಜವಾಗ್ಲೂ ರಾಜಾರೋಷವಾಗಿ ಓಡಾಡುವಂತ ಸ್ಥಿತಿ ಇದೆಯಾ ನಮ್ಗೆ? ಇವ್ರು ಕಾನೂನಿನ ಸುವ್ಯವಸ್ಥೆನ ಎಲ್ಲಿಗೆ ತಂದು ನಿಲ್ಸಿದ್ದಾರೆ? ಸರಣಿ ಕೊಲೆಗಳಾಗ್ತಾ ಇದ್ರು ಪೊಲೀಸ್ನವ್ರು ಏನ್ ಮಾಡ್ತಾ ಇದ್ದಾರೆ? ಮಹಿಳೆ ಹೆಣ್ಣು ಮಗಳು ಯಾವುದೋ ಊರಿಂದ ನಮ್ಮ ಮೈಸೂರಿನಲ್ಲಿ ರಕ್ಷಣೆ ಇದೆ ಅಂತ ಹೇಳಿ ಒಂದು ಸರ್ ದಸರಾದ ಒಂದು ಕಾರ್ಯಕ್ರಮಕ್ಕೆ ಒಂದು ಬಲೂನ್ ಮಾರ್ಲಿಕ್ಕೆ ಬಂದಿರತಕ್ಕಂತ ಒಂದು ಅಪ್ರಾಪ್ತ ಬಾಲಕಿ ಮೇಲೆ ಒಂದು ಅತ್ಯಾಚಾರವನ್ನು ನಡೆದಿದೆ ಅಂತ ಹೇಳಿದ್ರೆ ನಮ್ಮ ಪೊಲೀಸ್ನವರು ಏನ್ ಮಾಡ್ತಾ ಇದ್ದಾರೆ? ನಾಚಿಕೆ ಆಗ್ಬೇಕು ಇವ್ರಿಗೆ, ಈ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಗೃಹ ಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ? ಮನೇಲಿ ಕುತ್ಕೊಂಡು ಎಲ್ಲರಿಗೂ ಉಪದೇಶ ಮಾಡ್ತಾ ಇದ್ದಾರೆ. ನಾಗಲಕ್ಷ್ಮಿ ಚೌಧರಿ ಅವ್ರು ಏನ್ ಮಾಡ್ತಾ ಇದ್ದಾರೆ? ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಅವರು ಮಹಿಳೆಯರಿಗೆ ಎಲ್ಲಿ ರಕ್ಷಣೆ ಕೊಡ್ತಾ ಇದ್ದಾರೆ? ಆ ಮಹಿಳೆಯರನ್ನ ಇವರು ಒಂದ್ ಎಲ್ಲಾ ಕಡೆನೂ ಇವರು ಬರೀ ಸಾಮಾಜಿಕ ಜಾಲತಾಣದಲ್ಲಿ ಅಷ್ಟೇ ಫೇಮಸ್ ಆಗಿದ್ದಾರೆ. ಇವರು ಯಾವ ಮಹಿಳೆಯರಿಗೆ ಒಂದು ರಕ್ಷಣೆ ಇಲ್ಲದಂತಾಗಿದೆ. ದಯಮಾಡಿ ನಾನು ಈ ಮೂಲಕ ಕೇಳ್ಕೊಳ್ಳೋದೇನಂದ್ರೆ, ಇವಾಗ ಏನು ಅವರು ಆರೋಪಿನ ನಾವು ಅರೆಸ್ಟ್ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ, ನಮಗೆ ಅದರಲ್ಲಿ ವಿಶ್ವಾಸ ಇಲ್ಲ. ಯಾಕೆ ಅಂತಂದ್ರೆ ಈಗಾಗ್ಲೇ ತಮ್ಗೆ ಗೊತ್ತಿದೆ, ಕಳೆದ ಒಂದೆರಡು ವರ್ಷದ ಹಿಂದೆ ಪಿರಿಯಾಪಟ್ಟಣದಲ್ಲಿ ಯಾವ್ದೋ ಕೇಸಿಗೆ ಯಾವ್ದೋ ಆರೋಪಿನ ಅರೆಸ್ಟ್ ಮಾಡಿ ಅಲ್ಲಿ ಯಾವ ಅವ್ರ ಆರೋಪಿನೇ ಅಲ್ಲ, ಅವ್ರನ್ನ ಅರೆಸ್ಟ್ ಮಾಡಿ ಕಾನೂನು ಅವರಿಗೆ ಶಿಕ್ಷೆ ಕೊಡ್ತು. ಅದೇ ರೀತಿ ಈಗ್ಲೂ ಕೂಡ ಆಗಿರ್ಬಾರ್ದು ಅಂತ ಏನು ನಮ್ಗೆ ನಮಗೆ ಗ್ಯಾರಂಟಿ ಇಲ್ಲ. ಕೂಲಂಕುಷವಾಗಿ ತನಿಖೆ ಆಗ್ಬೇಕು. ನಾವು ಅಲ್ಲಿವರೆಗೂ ಬಿಡಲ್ಲ, ಈ ಹೋರಾಟ ನಡೆಯುತ್ತೆ. ನಾವು ಕಮಿಷನರ್ಗೂ ಕೂಡ ಮನವಿ ಕೊಡೋರು ಇದೀವಿ.
ಅಂದ್ರೆ ಸಿಕ್ಕಿರೋ ಆರೋಪಿ ಆರೋಪಿನೆಲ್ಲ ಅಂತ ಹೇಳ್ತಾ ಇದ್ದೀರಾ?
ಖಂಡಿತ ಆರೋಪಿ ಆಗಿದ್ರೆ ಅವ್ರಿಗೆ ಕಾನೂನಿನ ವ್ಯವಸ್ಥೆ ವ್ಯವಸ್ಥೆಯಲ್ಲಿ ಅವ್ರನ್ನ ಎನ್ಕೌಂಟ್ ಮಾ ಎನ್ಕೌಂಟರ್ ಮಾಡ್ಬೇಕು ಅನ್ನೋದು ನಮ್ಮ ಹೋರಾಟ. ಜೊತೆಗೆ ನಮಗೆ ಅದು ಸಂಶಯ ಇದೆ. ಯಾಕೆ ಅಂತಂದ್ರೆ ಇವರು ಈಗಾಗ್ಲೇ ಎಷ್ಟು ನಿರ್ಲಕ್ಷ್ಯತನ ತೋರಿದ್ದಾರೆ ಅಂತ ತಮ್ಗೆ ಗೊತ್ತಿದೆ. ಅದೇ ಜಾಗದಲ್ಲಿ ಮೂರು ದಿನದ ಹಿಂದೆ ಕೊಲೆ ಆಗಿದೆ. ಇವರು ಬೀಟ್ ಹಾಕ್ಬೇಕಾಗಿತ್ತು, ಇವ್ರು ಪೊಲೀಸ್ನವ್ರು ಯಾಕೆ ಬೀಟ್ ಹಾಕಿಲ್ಲ? ಅಲ್ಲಿ ಏನ್ ಮಾಡ್ತಾ ಇದಾರೆ ಇವರು? ಇವರ ವೈಭೋಗಕ್ಕೋಸ್ಕರ, ದಸರಾದಲ್ಲಿ ವೈಭೋಗ ತೋರಿಸ್ಕೊಳ್ಳಿಕ್ಕೋಸ್ಕರ ಮಹಿಳೆಯರಿಗೆ ಸುರಕ್ಷೆ ಇತ್ತ ಇಲ್ಲ ಇಲ್ಲಿ. ನಾವ್ ಹೆಂಗ್ ಹೋರಾಟ ನಾವ್ ಹೆಂಗ್ ಓಡಾಡೋದು ಇಲ್ಲಿ? ಮಹಿಳೆಯರೆಲ್ಲ ಏನ್ ಮಾಡ್ಬೇಕಾಗಿದೆ? ನಾವು ಮೈಸೂರಿನಲ್ಲಿ ನಮ್ಗೆ ನಿಜವಾಗ್ಲೂ ನಡ್ಕ ಹುಟ್ಟಾಗಿದೆ. ಆ ಕೊಲೆ ಆಗಿದಂತ ವ್ಯಕ್ತಿ ಎರಡು ದಿನದ ಹಿಂದೆ ನನಗೆ ಥ್ರೆಟ್ ಇದೆ ಅಂತ ಕಂಪ್ಲೇಂಟ್ ಮಾಡಿದ್ದಾರೆ. ಆದ್ರೂ ಕೂಡ ಇವ್ರು ಯಾಕೆ ಅದ್ರ ಬಗ್ಗೆ ಕೇರ್ ತಗೊಂಡಿಲ್ಲ? ಆದ್ರೂ ಯಾಕೆ ಕೇರ್ ತಗೊಂಡಿಲ್ಲ ಅದ್ರ ಬಗ್ಗೆ? ನನ್ನ ಹೆಸರು ರೇಣುಕಾ ರಾಜು, mysuru ಜಿಲ್ಲಾ ಭಾರತೀಯ ಜನತಾ ಪಾರ್ಟಿಯ ಮಹಿಳಾ ಮೋರ್ಚಾ ಅಧ್ಯಕ್ಷರು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಮಹಿಳಾ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಮಹಿಳಾ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾನೂನಿನ ಸುವ್ಯವಸ್ಥೆ ಕಾಪಾಡಲು ವಿಫಲವಾಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ.
ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.